Audio Jungle.
ಗ್ರಾಮ ದೇವಿ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಈ ಗ್ರಾಮ ದೇವತೆಯ ಜಾತ್ರೆಯನ್ನು ಜವಾಬ್ದಾರಿಯನ್ನು ತಗೊಂಡು ಮಾಡಿರ್ತಕ್ಕಂತ ರವಿಯಜ್ಜ ಹಿರೇಮಠ ಅವರ ಪಾದಕ್ಕೆ ಪಣಮಟ್ಟು, ಇವತ್ತೇನು ಹಳೆ ಪದ್ಧತಿ ತರ ಈ ಜಾತ್ರೆ ಮಾಡ್ತಿರ್ತಕ್ಕಂಥದ್ದು ಖುಷಿ ಜನತೆಗೆ ಬಹಳ ಖುಷಿ ತಂದಿರತಕ್ಕಂತ ವಿಚಾರ. ಹಾಲು ತುಪ್ಪ ಎರೆಯುವುದಿರ್ಬೋದು ಮತ್ತು ಹಾಗೂ ಉಲುಸ್ ಚೆಲ್ಲುವುದಿರ್ಬೋದು, ಎಲ್ಲ ಒಂದು ಕಾರ್ಯಕ್ರಮ ಅಲ್ಲ, ಹಲವಾರು ಕಾರ್ಯಕ್ರಮಗಳನ್ನು ಎಲ್ಲ ಕುಷ್ಟಗಿ ಜನತೆ ರವಿಯಜ್ಜರ್ ಕೂಡ ಬಂದು ಮನೆ ಮನೆಗೆ ಓಣಿ ಓಣಿಗೆ ಬಂದು ಕೇಳಿದಾಗ ಅವ್ರ ಮಾತಿಗೆ ಬೆಲೆ ಕೊಟ್ಟು ಹಳೆ ಪದ್ಧತಿ ತರ ಜಾತ್ರೆ ಮಾಡೋದು ಇದು ಐತಿಹಾಸಿಕ ಆಗೋತು, ಇದು ಇತಿಹಾಸ ಆಗೋತು, ಸುವರ್ಣ ಅಕ್ಷರಿಂದ ಬರೆದಿರ್ತಕ್ಕಂತ ಜಾತ್ರೆ ಅಂತಕ್ಕಂತ ಮಾತನ್ನು ಹೇಳಿದ್ರು ತಪ್ಪಾಗಕ್ಕಿಲ್ಲ. ಈ ಜಾತ್ರೆಗೆ ಇವತ್ತೇನು ಹಳೆ ಪದ್ಧತಿ ಅಂದ್ರೆ ಅದೇನು ಸಾಮಾನ್ಯ ಪದ್ಧತಿ ಅಲ್ಲ. ಹನ್ನೊಂದು ದಿನಗಳ ನಂತರ ಏನು ಈ ಜಾತ್ರೆ ಮಾಡ್ಬೇಕು, ನಂದಾದೀಪ ಹಚ್ಚಿಂದ ಎಲ್ಲರೂ ಅಕ್ಕ ತಂಗಿಯರನ್ನು ಕರೆಸಿ ದ್ಯಾಮವ್ವ ತಾಯಿಗೆ ಉಡಿ ತುಂಬಿಸಿ, ಅವ್ರಿಗೆ ಉಡಿ ತುಂಬಿಸಿ ಭಾವಚಿತ್ರಗಳನ್ನ ಎತ್ತಿ ಮೆರೆದಿರ್ತಕ್ಕಂತ ವಿಚಾರ ಬಹಳ ಇದು ಸಾಧನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಜಾತ್ರೆ ಕಮಿಟಿಗೆ ಒಂದು ವಂದನೆಗಳನ್ನು ಹೇಳುತ್ತಾ, ದ್ಯಾಮಮ್ಮ ಈ ಜಾತ್ರೆ ಮಾಡೋರಿಗೆಲ್ಲರಿಗೆ ಶಕ್ತಿ ತುಂಬಿ ಮುಂದಿನ ವರ್ಷಕ್ಕೂ ಇದೇ ವಿಜೃಂಭಣೆಯಿಂದ ಜಾತ್ರೆ ಮಾಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಂಡು ನಾನು ಎರಡು ಮೂವತ್ತು. ಜೈ ದ್ಯಾಮವ್ವ.